ಹಲೋ ಎಲ್ಲರಿಗೂ ನಮಸ್ತೆ, welcome back to Hassan couple Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಬಂದು ನಾವು ಹಾಸನಿಗೆ ಹೋಗ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನಾಳೆ ನಮ್ಮ ಮಮ್ಮಿ ಡ್ಯಾಡಿದು ಆ್ಯನಿವರ್ಸರಿ ಇದೆ ಒಂದು, ಮತ್ತು ಒಂದೆರಡು ಫಂಕ್ಷನ್ಸ್ ಇದೆ. ಸೊ ಹಾಗಾಗಿ ಹೋಗ್ಬರೋಣ ಅಂತ ಹೊರಟಿದ್ದೀವಿ. ನಾನು ಸಿಹಿ ಅಷ್ಟೇ ಹೋಗ್ತಾ ಇರೋದು. ನನ್ನ ತಮ್ಮ ಬಂದು ಮೆಟ್ರೋದಲ್ಲಿ ಜಾಯಿನ್ ಆಗ್ತಾನೆ. ಆ್ಯಂಡ್ ವಿಶ್ವ ಬರೋದಕ್ಕಾಗ್ತಾ ಇಲ್ಲ, ಅವರು ಬ್ಯುಸಿ ಇದ್ದಾರೆ ಆ್ಯಂಡ್ ವರ್ಕ್ ಇದೆ, ಅವರಿಗೆ ಲೀವ್ ಸಿಗ್ತಾ ಇಲ್ಲ. ಹಾಗಾಗಿ ಹಾಗೆ 1 ವೀಕ್ ಇದ್ಬಿಟ್ಟು ಬರೋಣ ಅಮ್ಮ ಮನೇಲಿ ಅಂತ ಹೋಗ್ತಾ ಇದ್ದೀವಿ. ಸಿಹಿ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಸೊ ಇವಾಗ ಇಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಹೊರಡಬೇಕು. ನನ್ನ ತಮ್ಮ ಅಲ್ಲಿ ಜಾಯಿನ್ ಆಗ್ತಾನೆ. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ಮನೆಯವ್ರಿಗೆ 1 ವೀಕಿಂದ ಬರ್ತೀನಿ ಅಂತ ಹೇಳಿದ್ದೆ. ನಿನ್ನೆ ಕಾಲ್ ಮಾಡಿ ನಮ್ಮ ಅಮ್ಮಂಗೆ ಬರಲ್ಲ ಅಂತ ಹೇಳ್ದೆ. ನಮ್ಮಮ್ಮ ಅಂತೂ ಫುಲ್ ಬೇಜಾರಾಗ್ಬಿಟ್ರು. ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ತುಂಬ ಸಲ ಕೇಳ್ತಾಯಿದ್ರು. ಸೊ ಅವ್ರಿಗೆ ಸರ್ಪ್ರೈಸ್ ಆಗಿರಲಿ ಅಂತ ನಾನು ಬರ್ತಾ ಇಲ್ಲ ಅಮ್ಮ, ನೆಕ್ಸ್ಟ್ ಮಂತ್ ಯಾವಾಗಾದರೂ ಬರ್ತಿದ್ದೀನಿ ಅಂತ ಹೇಳಿದ್ದೀನಿ. ಅವ್ರಿಗೆ ಹೇಳಿಲ್ಲ ನಾವು ಬರೋದು. ಆ್ಯಂಡ್ ನನ್ನ ತಮ್ಮಂಗೆ ಹೇಳಿದ್ದೀನಿ ಹೇಳ್ಬೇಡ ಅಂತ. ಆ್ಯಂಡ್ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ ಅಲ್ವಾ ಸಿಹಿ? ಹೋಗೋಣ. ಸೊ ಇವಾಗ ರೆಡಿಯಾಗಿದ್ದೀವಿ. ಆಲ್ಮೋಸ್ಟ್ 3 o'clockಗೆ ಬಿಡಬೇಕು ಮನೇನ. Let's go. ಹೀಗೆ ರೆಡಿ ಆಗಿದ್ದಾರೆ. ಸಿಹಿ ಸೇ ಹಾಯ್. ತಾತ ಮನೆಗೆ ಹೋಗೋಣ. ಓ ತಾತ ಮನೆಗೆ. ಏ ಏ ಏ ಏ. ಇವಾಗ ನನ್ನ ಹಸ್ಬೆಂಡ್ ಆಟೋ ಬುಕ್ ಮಾಡಿದ್ದಾರೆ, ಬರ್ತಾ ಇದೆ. ನೋಡೋಣ ಹೆಂಗಿರ್ತಾರೆ ಸಿಹಿ. ಕುಚ್ಚಿ ಮಾಡಿ ಬನ್ನಿ ಅಮ್ಮ ಹತ್ರ. ಸಿಹಿ ಹಾಂ ಅಲ್ಲೇ ಕುಚ್ಚಿ ಮಾಡ್ತೀರಾ? ಹಾಂ ಹಾಯ್ ಮಾಡು. ನಡಿ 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 ಬಾ. ಸೊ ಫೈನಲಿ ನಾವು ಮೆಜೆಸ್ಟಿಕಲ್ಲಿದ್ದೀವಿ ಗಾಯ್ಸ್. ಸಿಹಿ ಹೆಂಗೋ ಸದ್ಯ ನಡೀತಿದ್ದಾಳೆ.
ವೀಕೆಂಡ್ ಆಗಿರೋದ್ರಿಂದ ಬಸ್ ತುಂಬಾ ರಶ್ ಇತ್ತು. ಸೊ ಹಾಗಾಗಿ ಒಂದು ಸೀಟ್ ನನ್ನ ತಮ್ಮಂಗೆ ಅಂತ ನಾನು ಇಟ್ಕೊಂಡಿದ್ದೆ. ಅದಾದಮೇಲೆ ಅವನು ಗೊರಗುಂಟೆಪಾಳ್ಯದಲ್ಲಿ ಹತ್ಕೊಂಡ.
ಸಿ ಯಾರ್ದು ಚಪ್ಪಲಿ?
ಹೋಟೆಲ್ ಖಾಲಿ ಆಗ್ಬಿಟ್ರೆ ಅಲ್ಲೇ ಬೈಪಾಸ್ ಇದೆ ಅಲ್ವಾ, ಹಂಗೆ ಹೋಗ್ಬೋದು.
ಫೈನಲಿ we are in ನಮ್ಮ ಹಾಸನ.
ನಂಗ್ ಗೊತ್ತು ಹಿಂಗೆ ಮಾಡ್ತಾರೆ, ನಾನು ಈಗಿನ ಮಾತಾಡ್ತಾರೆ ಸುಳ್ಳು ಹೇಳೋರು ಇವ್ರು ಅಂತ. ಸಿಹಿ
ಸಿಹಿ.
ಎಲ್ಲ ಕಡೆ ಮನ್ಸಲ್ಲ.
ಹಾಯ್. ಸಿಹಿ ಎಲ್ಲಿಗೆ ಬಂದೆ?
ಸಿಹಿ.
ಮುದ್ದು ಅಣ್ಣ ಅಣ್ಣ ಇಲ್ಲಿ ಅಣ್ಣ.
ಅನ್ನ ಅನ್ನ. ನೀ
ಅನ್ಕೊಂಡೆ.
ರಾತ್ರಿ ಅದ್ರತ್ತೆ ಏನೋ ನೀನು ಕೂಗಾಡ್ತೀರಿ. ಅಯ್ಯೋ.
ಓ ತಾತ ತಗೋಬೇಕಣ.
ಮರಿ ಆಟ.
ಯಾವ್ದ್ರಲ್ಲಿ ಬಂದ್ರಿ?
ಇವತ್ತು ನಮ್ ಚಾಣನ್ ಬರ್ತಡೆ. ಹ್ಯಾಪಿ ಬರ್ಡೇ ಚಾಣು.
ಚೆನ್ನಾಯ್ತಲ್ಲ ಮೊನ್ನೆ, ಚೆನ್ನಾಯ್ತು ಡ್ರೆಸ್, ಮೊನ್ನೆ ತಂದಿದ್ದು.
ಈ ವರ್ಷನಾದ್ರೂ ದಪ್ಪ ಆಗ್ಲಿ ಇವನು ಅಲ್ಲನ?
ಹೌದು.
ಅಂಡ್ ಇವಾಗ ನಮ್ಮ ಅಪ್ಪಾಜಿ ಅಮ್ಮನ ಆನಿವರ್ಸರಿ ಕೂಡ ಇದೆ. ಸೊ ಹಂಗಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚಾಣ ಚಾಣ ನನ್ನ ತಮ್ಮ ನಮ್ಮನ್ನು ಬಿಟ್ಬಿಟ್ಟು ಹಾಗೆ ನಮ್ಮ ಅಕ್ಕನ ಕರ್ಕೊಂಬರಕ್ಕೆ ಹೋದ. ನಮ್ಮ ಕಾರ್ ಕೆಟ್ಟೋಗ್ಬಿಟ್ಟಿದೆ, ಹಂಗಾಗಿ ಬೈಕಲ್ಲಿ ಡ್ರಾಪ್ ಆಗ್ತಾ ಇದ್ದಾನೆ. ಅಲ್ವಾ ಸಿಹಿ? ಯಾವ್ದ್ರಲ್ಲಿ ಬಂದ್ರಿ?
ಹೌದಾ ಸಿಹಿ? ಹೌದಾ ಸಿಹಿ?
ಇಲ್ಲಿ ದೇವರಿಗೆ ನಮ್ಮಪ್ಪ ಹರಸ್ಕೊಂಡಿದ್ರಂತೆ, ಅಂದ್ರೆ ಹರಕೆ ಮಾಡ್ಕೊಂಡಿದ್ರಂತೆ, ದೇವ್ರದ್ದು ಬೆಳ್ಳಿ ಕಣ್ಣು ಕೊಡ್ತೀನಿ ಅಂತ. ಹಂಗಾಗಿ ಹರಕೆ ಕೊಡೋದಿಕ್ಕೆ ಹಣ್ಣು ಕಾಯಿ ಮತ್ತೆ ಅಕ್ಕಿ ಎಲ್ಲ ಇಟ್ಬಿಟ್ಟು ಕೊಡ್ತಾರೆ. ಏನಮ್ಮದು ಮಡ್ಲಕ್ಕಿ. ಸಿಹಿಯಲ್ಲಿ ಹೂವು ಸಿಕ್ಕಿದೆ ಅಂತ. ಸಿಹಿ ಏನದು?
ಏನಿದು? ಏನಿದು?
ಮೈಕ್ ಇದು ಮಾತಾಡೋದು.
ಓ, ಅದು
ಚಾಣು ಹೆಂಗಿದೆ ಬರ್ತಡೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹುಷಾರಿಲ್ಲ.
ಹೌದು ಹೌದು, blocks. You are blocking blocks, blocking blocking blocks.
ಸಿಹಿಯಲ್ಲಿ ಹೋಗ್ಬಾರ್ದು, ಹೊಡಿತಾರೆ ಮಾಮಿ. ಬನ್ನಿ.
ಬನ್ನಿ.
ಹೂವು ಮಾಡ್ಕೋಬೇಕಂತೆ. ಸಿಹಿ ಸೇ ಹಾಯ್.
ಗೊತ್ತು.
ಅಲ್ಲ, ನೀವು ಈ ಕಡೆ
ನನಗೆ.
ಇದೇ ದೇವ್ರದ್ದು ಬೆಳ್ಳಿ ಕಣ್ಣು.
ಕೊಡ್ತೀವಿ ತಡಿಯೋ. ಕಾಯಿ ತಂದ್ಬಿಟ್ಟು ಕೊಡೆ ಅವ್ನಿಗೊಂದು ಕಾಯಿ.
ಇವತ್ತು ನಮ್ಮ ಅಪ್ಪ ಅಮ್ಮಂದು ಆನಿವರ್ಸರಿ, 32ನೇ ವರ್ಷದ ಸತತವಾಗಿ ವೆಡ್ಡಿಂಗ್ ಆನಿವರ್ಸರಿಯನ್ನ ಕಂಪ್ಲೀಟ್ ಮಾಡಿದ್ದಾರೆ. ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಇಬ್ರಿಗೂನು. ಹೆಂಗಿತ್ತು 32 ವರ್ಷ?
2 ವರ್ಷ ಒಳ್ಳೆ ಸುಖವಾಗಿ ಸಾಗಿದ್ವಿ ದಂಪತಿಗಳು.
ನಿಮಗೆ ಹೆಂಗಿತ್ತು?
ಹಿಂಗೆ ಕಷ್ಟ ಸುಖ ಬರುತ್ತೆ, ಅದರಲ್ಲಿ ಹಿಂಗೆ ಸಾಕ್ಕೊಂಡು ಹೋಗಿದ್ದೀವಿ 32 ವರ್ಷ.
ಮನೇಲಿ ಟಾಮ್ ಅಂಡ್ ಜೆರಿ ತರ ಕಿತ್ತಾಡ್ತಾರೆ, ಇಲ್ಲಿ ಹೇಳ್ತಾ ಇದಾರೆ ಹಂಗೆ. ಒಟ್ನಲ್ಲಿ ಅದೇ ಲೈಫ್ ಅಂದ್ರೆ ಹಂಗೆ ಅಲ್ವಾ, ಟಾಮ್ ಅಂಡ್ ಜೆರಿ ತರನೇ ಇರ್ಬೇಕು, ಜಗಳಾಡ್ಬೇಕು, ಹಂಗೆ ಒಂದಾಗ್ಬೇಕು. ಸೊ 32 ವರ್ಷ ಅಲ್ಲ, 132 ವರ್ಷ ಆದ್ರೂ ಇಬ್ರು ಹಿಂಗೆ ಅಂತ ಕೇಳ್ಕೊತೀನಿ ಅಷ್ಟೇ. ಹೋಗೋಣ ಮನೆಗೆ, ಇವಾಗ ಪೂಜೆ ಎಲ್ಲ ಆಯ್ತು, ಈಗ ಮನೆಗೆ ಹೋಗೋದು.
ಹೋಗುವ, ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡಿ.
Let's go. ಹೀರೋ ಹೀರೋ ತೋರ್ಸಕ್ ಹೋಗಿ ನಾನೀಗ ಝೀರೋ ಆಯ್ತಿದ್ದೆ. ಹೊಸ ಜೋಡಿ ಮುಂದೆ ಹೋಗ್ತಾ ಇದಾರೆ, ನಾವು ಹಳೆ ಮೆಂಬರ್ಸು. ನಾವೇ ಫಸ್ಟ್, ಇವ್ರು ಸೆಕೆಂಡ್.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮತ್ತು ನಾನು ನನ್ನ ತಮ್ಮ ಹೋಗಿ ಕೇಕ್ ತೊಗೊಬಂದ್ವಿ. ಈವ್ನಿಂಗ್ ಅಷ್ಟರಲ್ಲಿ ನಮ್ಮ ಅತ್ತೆ ಆ್ಯಂಡ್ ನಮ್ಮ ಭಾವ ಎಲ್ಲರೂ ಮನೆಗೆ ಬಂದರು. ಆ್ಯಂಡ್ ಸೊ ಅವರೆಲ್ಲ ಬಂದಾದಮೇಲೆ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಚಾಣಂದು ಬರ್ಡೇ. ಆ್ಯಂಡ್ ಚಾಣ ಅಂದರೆ ನಮ್ಮ ಅಕ್ಕನ ಮಗ ಆ್ಯಂಡ್ ಅಪ್ಪ ಅಮ್ಮನ ಆ್ಯನಿವರ್ಸರಿ ಒಂದೇ ದಿನ. ಸೊ ಹಾಗಾಗಿ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಷ್ಟೇ ಫ್ಯಾಮಿಲಿ ಮೆಂಬರ್ಸು. ಅದು ತುಂಬಾ ಚೆನ್ನಾಗಿತ್ತು. ನಮಗೆಲ್ಲ ದೊಡ್ಡ ದೊಡ್ಡ ಪಾರ್ಟಿ ಮಾಡಬೇಕಂತ ಏನಿಲ್ಲ, ಲೈಕ್ ಈ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲೇ ಇದ್ದರೂ ಕೂಡ ಈ ಥರ ಒಂದು ಗೆಟ್ ಟುಗೆದರ್ ಮಾಡಿ ಎಲ್ಲರೂ ಖುಷಿಯಾಗಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಲ್ಲೇ ಒಂಥರ ಖುಷಿ ಇದೆ ಅಂತ ಹೇಳ್ಬೋದು. And once again happy birthday Chanu and happy wedding anniversary ಅಪ್ಪ ಅಮ್ಮ. Love you so much.
ಆ್ಯಂಡ್ I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ. ಸರ್ಪ್ರೈಸ್ ಬಂದು ಫ್ಲಾಪ್ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಕಡೆ ಅವ್ರಿಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಲೈಕ್ ಅವ್ರಿಗೆ ಅನ್ನಿಸ್ತಿತ್ತಂತೆ ನಾವು ಬರ್ಬೋದು, ಸುಳ್ಳು ಹೇಳಿದ್ವಿ ಅಂತ. ಬಟ್ ಆದರೂ ತುಂಬ ಖುಷಿಪಟ್ಟರು. ಇದೊಂದು ಚೋಟ ವ್ಲಾಗ್ ಅಂತಲೇ ಹೇಳ್ಬೋದು, ಮನಸ್ಸಿಗೆ ತುಂಬ ಹತ್ತಿರವಾದ vlog. Please like, share and subscribe. ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.